ಹೌದಾ? ಮತ್ತೆ ಕರ್ನಾಟಕ ರಾಜ್ಯದ ಎಲ್ಲ ಟ್ಯಾಕ್ಸಿ ಮಾಲಕರು ಮತ್ತು ಚಾಲಕರಿಗೆ ಕರ್ನಾಟಕ ರಾಜ್ಯ ಖಾಸಗಿ ಸಾರಿಗೆ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಒಕ್ಕೂಟದಲ್ಲಿರ್ತಕ್ಕಂಥ ಎಲ್ಲ ಅಧ್ಯಕ್ಷರುಗಳು, ಸ್ನೇಹಜೀವಿ ಮತ್ತು ಸುಗುಟೂರು ಮಂಜುನಾಥ್ ಅವರು, ಸಂತೋಷ್ ಅವರು, ನಾಗರಾಜು, ಉಳಿದಂಥ ಎಲ್ಲ ಅಧ್ಯಕ್ಷರುಗಳ ಪರವಾಗಿ ಇವತ್ತು ನಾವು ನಮ್ಮ ಸಾರಿಗೆ ಆಯುಕ್ತರನ್ನು ಭೇಟಿ ಮಾಡಿ ನಾವು ಹಲವು ದಿನಗಳಿಂದ ಏನು ಪೆಂಡಿಂಗ್ ಇದೆ, ಒನ್ ಸಿಟಿ ಒನ್ ಫೇರ್, ಒಂದು ನಗರ ಒಂದು ದರ, ಇದು ನೋಟಿಫಿಕೇಶನನ್ನು ತಮಗೆಲ್ಲ ಗೊತ್ತಿದೆ. 3/2/2024ರಂದೇ ಇದ್ರ ನೋಟಿಫಿಕೇಶನ್ ಆಯಿತು. ಬಟ್ ಆದರೆ ಯಾವುದೇ ಅಗ್ರಿಗೇಟರ್ ಕಂಪನಿಗಳು ಇದನ್ನು ಅವರ ಒಂದು ಆ್ಯಪ್ಗಳಲ್ಲಿ ತೋರಿಸ್ತಾ ಇಲ್ಲ. ಅದರಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತಂತಂದರೆ ಕೇವಲ ಅವ್ರಿಗೆ ಬಂದಂಥ ಮನಸ್ಸೋ ಇಚ್ಛೆ ರೇಟ್ಗಳನ್ನು, ದರಗಳನ್ನು ಕೊಡ್ತಾ ಇದ್ದಾರೆ. ಈಗ ನಮಗೆ ಬಂದಂಥ ಮಾಹಿತಿಯ ಪ್ರಕಾರ ಈ ದರಗಳನ್ನು ಅವರು ಏನು ಇಲ್ಲಿ ಅಬ್ಜೆಕ್ಷನ್ಸ್ ಕೊಟ್ಟಿದ್ದಾರೆ ಅಂತಂತಂದ್ರೆ, ಸರ್ಕಾರ ನಿಗದಿಪಡಿಸಿರ್ತಕ್ಕಂಥ ದರಗಳು 28 ರೂಪಾಯಿ, 24 ರೂಪಾಯಿ. ತಾವು ನೋಡ್ಬೋದು ಏನು ಇವಾಗ ದರ ನಿಗದಿಪಡಿಸಿದೆ ಅಂದರೆ 24 ರೂಪಾಯಿ, 28 ರೂಪಾಯಿ, 32 ರೂಪಾಯಿ ಈ ರೀತಿ ದರ ನಿಗದಿಪಡಿಸಿದೆ. ಇದು ಇಡೀ ದೇಶದಲ್ಲೇ ಎಲ್ಲೂ ಇಲ್ಲ. ಆ ಕಾರಣದಿಂದ ಈ ದರವನ್ನು ನಾವು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಒಂದು ಇದನ್ನ ಕೊಟ್ಟಿದ್ದಾರೆ. ಅದಕ್ಕೆ ನಾವೇನು ಮಾಡಿದ್ವಿ, ಇದಕ್ಕೊಂದು ನಿರ್ಧಾರವನ್ನ ಮಾಡಿ ನಮ್ಮ ಚಾಲಕರಿಗೆ ಅನಾನುಕೂಲ ಆಗದೇ ಇರೋ ರೀತಿಯಲ್ಲಿ ನಮ್ಮ ಟ್ಯಾಕ್ಸಿ ಚಾಲಕರು ಎಸ್ಪೆಷಲಿ ಇವತ್ತು ಕಷ್ಟದಲ್ಲಿದ್ದಾರೆ. ಮತ್ತೆ ಇನ್ನೊಂದೇನು ಅಂತಂದ್ರೆ ಟ್ಯಾಕ್ಸಿಯನ್ನ ಜನರು, ಸಾರ್ವಜನಿಕರು ಹುಡ್ಕೊಂಡ್ ಬರಬೇಕು ಅಂದ್ರೆ ದರ ಕೂಡ ಕಾಂಪಿಟೇಟಿವ್ ಆಗಿರಬೇಕು. ಕಾಂಪಿಟೇಟಿವ್ ದರವನ್ನ ಕೊಟ್ಟಾಗ ಮಾತ್ರ ಸಾಧ್ಯ. ಮತ್ತು ಈ ಅಗ್ರಿಗೇಟರ್ಗಳು ಏನು ಇವಾಗ ಅವರೇ ಒಂದು ಅಬ್ಜೆಕ್ಷನ್ ಅನ್ನ ಒಂದು ರೈಸ್ ಮಾಡಿದ್ದಾರೆ, ಅದಕ್ಕೆ ಉತ್ತರವಾಗಿ ಕೂಡ ನಾವು ಇವತ್ತು ನಮ್ಮ ಈ ಮನವಿಯಲ್ಲಿ ಅದನ್ನ ಒಳಪಡಿಸಿ ನಾವು ಅವ್ರಿಗೆ ಇವತ್ತು ಮನವಿಯನ್ನು ಕೊಟ್ಟಿದ್ದೀವಿ. ನಾವು ಏನ್ ರಿಕ್ವೆಸ್ಟ್ ಮಾಡ್ತಾ ಇದೀವಿ ಅಂತಂದ್ರೆ, ಆಯ್ತು ಅವ್ರು ಹೇಳ್ತಾ ಇರ್ತಕ್ಕಂಥದ್ದು 24 ರೂಪಾಯಿ ಬಹಳ ದೊಡ್ಡ ಮಾತು, ನೀವೊಂದು ಕಮಿಟಿಯನ್ನು ಮಾಡಿ 28 ರೂಪಾಯಿ ಜಾಸ್ತಿ ಆಗತ್ತೆ 10 ಲಕ್ಷದಿಂದ 15 ಲಕ್ಷ ಇರ್ತಕ್ಕಂಥ ಈ ವಾಹನದ ರೇಟ್ಗೆ, ಮತ್ತೆ 32 ರೂಪಾಯಿ ಕೊಟ್ಟಿರ್ತಕ್ಕಂಥದ್ದು 15ರಿಂದ 20 ಲಕ್ಷ ಇರ್ತಕ್ಕಂಥ ವಾಹನಗಳಿಗೆ, ಇದು ಯಾವುದನ್ನು ಕಸ್ಟಮರು ತಗೊಳಕ್ ರೆಡಿ ಇರಲ್ಲ, ಪ್ರಯಾಣಿಕರು ಕೊಡೋದಕ್ಕೆ ರೆಡಿ ಇರಲ್ಲ, ಅದಕ್ಕೆ ನಾವು ಇಂಪ್ಲಿಮೆಂಟ್ ಮಾಡೋಕ್ಕಾಗಲ್ಲ ಅನ್ನೋಂಥ ಒಂದು ಮಾತನ್ನು ಹೇಳಿರ್ತಕ್ಕಂಥದ್ದು. ಅದಕ್ಕೆ ಸಂಬಂಧಪಟ್ಟಂಗೆ ನಾವೊಂದು ಕಮಿಟಿಯನ್ನು ಮಾಡಿ, ಒಂದು ಕಮಿಟಿಯಲ್ಲಿ ನೀವು ಈ ಇವಾಗ ಕೊಟ್ಟಿರ್ತಕ್ಕಂಥ ದರಗಳು ಮತ್ತು ಯಾವ ರೀತಿಯಲ್ಲಿ ಇದನ್ನು ಕಡಿಮೆ ಮಾಡಬೇಕಾ, ಸಾರ್ವಜನಿಕರ ವಲಯದಲ್ಲಿ ಕೂಡ ಅವರು ಅಭಿಪ್ರಾಯವನ್ನು ತೆಗೆದುಕೊಳ್ಳಿ, ನಮ್ಮ ಸಂಘಟನೆಗಳ ಕೂಡ ಒಂದು ಅಭಿಪ್ರಾಯವನ್ನು ತೆಗೆದುಕೊಳ್ಳಿ, ಅದನ್ನು ಕಡಿಮೆ ಮಾಡಬೇಕಾ, ಕಡಿಮೆ ಮಾಡಬೇಕು ಅಂತ ಅನಿಸಿ ನಮ್ಮ ಟ್ಯಾಕ್ಸಿ ಚಾಲಕರಿಗೆ ಒಳ್ಳೆ ಬಿಸ್ನೆಸ್ ಬರುತ್ತೆ ಅನ್ನೋಂಗಿದ್ರೆ 2 ರೂಪಾಯಿ 3 ರೂಪಾಯಿ ನೀವು ಕಮ್ಮಿ ಮಾಡ್ತೀರಾ, ನಮ್ಗೆ ಯಾವುದೇ ರೀತಿಯಾದಂಥ ಅಭ್ಯಂತರ ಇಲ್ಲ. ಬಟ್ ಆದರೆ ಏಕರೂಪ ದರ ಏನು ಇವತ್ತು ಈ ದರವನ್ನು ಒನ್ ಸಿಟಿ ಒನ್ ಫೇರ್ ಅನ್ನ ಕೊಟ್ಟಿದ್ದಾರೆ, ಆ ಒನ್ ಸಿಟಿ ಒನ್ ಫೇರನ್ನು ಇಂಪ್ಲಿಮೆಂಟ್ ಮಾಡಲೇಬೇಕು ಅನ್ನೋಂಥ ಒಂದು ಒತ್ತಾಯವನ್ನು ಇವತ್ತು ನಾವು ನಮ್ಮ ಕಮಿಷನರ್ ಬಳಿ ಮಾಡಿದ್ದೀವಿ. ಇದನ್ನು ಇವತ್ತು ನಮ್ಮ ಕಮಿಷನರ್ ಅವರು ಪಡೆದುಕೊಂಡು ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿ ಮತ್ತು ಇನ್ನೊಂದು ಇಬ್ಬರು ಮೂವರು ಅಧಿಕಾರಿಗಳ ಒಂದು ಕಮಿಟಿಯನ್ನು ಈ ಬರುವ ವಾರದಲ್ಲೇ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದಾದ ನಂತರ ಕಮಿಟಿಯಲ್ಲಿ ನಮಗೂ ಕೂಡ ಆಹ್ವಾನವನ್ನು ಕೊಟ್ಟು, ಉಳಿದಂಥ ಎಲ್ಲ ಅಸೋಸಿಯೇಷನ್ಗಳಿಗೂ ಕೂಡ ಆಹ್ವಾನವನ್ನು ಕೊಟ್ಟು ಕರೆದು ಮಾತುಕತೆ ಮಾಡಿ ಸಾರ್ವಜನಿಕರ ಅಭಿಪ್ರಾಯವನ್ನು ಕೂಡ ತೆಗೆದುಕೊಂಡು ಇವತ್ತಿರ್ತಕ್ಕಂಥ ಏನು ಗ್ಯಾಸ್ ಬೆಲೆ ಆಗಿರ್ಬೋದು, CNG gas ಬೆಲೆ ಆಗಿರ್ಬೋದು ಮತ್ತು ಡೀಸೆಲ್ ಬೆಲೆ ಆಗಿರ್ಬೋದು, ಇದನ್ನು ಕೂಡ ಗಣನೆಗೆ ತೆಗೆದುಕೊಂಡು ಈ ಒಂದು ಒನ್ ಸಿಟಿ ಒನ್ ಫೇರನ್ನು ಖಂಡಿತ ನಾವು ಇಂಪ್ಲಿಮೆಂಟ್ ಮಾಡ್ತೀವಿ ಅನ್ನೋಂಥ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಇದಕ್ಕೆ ನಾವು ಆಲ್ರೆಡಿ ಇದೊಂದು ದಿನಾಂಕ ಕೂಡ ತಾವು ನೋಡ್ಬೋದು, ಇವತ್ತು 15/9/2025. ನಾವು ಅವರಿಗೆ 15 ದಿನಗಳ ಕಾಲ ಗಡುವನ್ನು ಕೊಟ್ಟಿದ್ದೀವಿ. ಈ 15 ದಿನಗಳ ಒಳಗೆ ಇದಕ್ಕೆ ಏನೋ ಒಂದು ಕಮಿಟಿಯನ್ನು ರಚಿಸಿ ಅದರ ಒಂದು ಅಭಿಪ್ರಾಯವನ್ನು ವರದಿಯನ್ನು ಪಡೆದುಕೊಂಡು ಇಂಪ್ಲಿಮೆಂಟ್ ಮಾಡದ ಪಕ್ಷದಲ್ಲಿ ನಾವು ಎರಡು ರೀತಿಯಾದಂಥ ಹೋರಾಟವನ್ನು ನಾವು ಮಾಡಲಿಕ್ಕೆ ನಿರ್ಧಾರ ಮಾಡಿದ್ದೀವಿ ಇಲ್ಲಿರ್ತಕ್ಕಂಥ. ಒಂದು ನ್ಯಾಯಾಲಯದ ಒಳಗೆ ಹೋರಾಟ, ಎರಡನೇದು ನ್ಯಾಯಾಲಯದ ಹೊರಗೆ ಕೂಡ ಹೋರಾಟ. ಹಾಗೆ ಈ ಅಗ್ರಿಗೇಟರ್ ಕಂಪನಿಗಳು ವೈಲೇಟ್ ಮಾಡ್ತಾ ಇರೋದ್ರಿಂದ ಅವರ ವಿರುದ್ಧ ಕೂಡ ಹೋರಾಟವನ್ನು ಮಾಡಲಿಕ್ಕೆ ಇವತ್ತು ಇಂದು ನಾವು ತೀರ್ಮಾನ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇದಕ್ಕೆ ಒಂದು ಲಾಜಿಕಲ್ ಎಂಡ್ಗೆ, ಒನ್ ಸಿಟಿ ಒನ್ ಫೇರ್ಗೆ ಲಾಜಿಕಲ್ ಎಂಡ್ಗೆ ತೆಗೆದುಕೊಂಡ್ಕೊಳ್ಳೋಕ್ಕೆ ನಾವೆಲ್ಲ ಕಟಿಬದ್ಧರಾಗಿದ್ದೀರಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ನಮಸ್ಕಾರ. ಈ ಕಡೆ ಬನ್ನಿ.